Hello everyone, ಕನ್ನಡದಲ್ಲಿ ದ ಹಿಂದು ದಿನಪತ್ರಿಕೆಯ ಸುದ್ದಿ ವಿಶ್ಲೇಷಣೆಗೆ ತಮ್ಮೆಲ್ಲರಿಗೂ ಸ್ವಾಗತ. ಈ ಒಂದು ಸಂಚಿಕೆಯಲ್ಲಿ ನಾವು ದಿನಾಂಕ ಒಂಬತ್ತು ಜನವರಿ ಎರಡು ಸಾವಿರದ ಇಪ್ಪತ್ತೈದರ ದ ಹಿಂದು ದಿನಪತ್ರಿಕೆಯ ಸುದ್ದಿ ವಿಶ್ಲೇಷಣೆಯನ್ನು ಮಾಡಲಿದ್ದೇವೆ. ಸೊ ಈ ಒಂದು ಸಂಚಿಕೆಯಲ್ಲಿ ನಾವು ಡಿಸ್ಕಸ್ ಮಾಡ್ತಾ ಇರುವಂಥ ಟಾಪಿಕ್ಗಳ ಬಗ್ಗೆ ನೋಡೋಣ. So first one is six killed twenty hurt in Tirupati stampede. So ಈ ತಿರುಪತಿಯ ಒಂದು ದೇವಾಲಯದಲ್ಲಿ ಸ್ಟ್ಯಾಂಪರ್ಡ್ ಆಗಿ, ಅಂದರೆ ಕಾಲು ತುಳಿತದಿಂದಾಗಿ ಇಪ್ಪತ್ ಇಪ್ಪತ್ತು ಜನರಿಗೆ ಗಾಯಗಳಾಗಿದೆ. ಹಾಗೆ ಆರು ಜನರು ಈ ಒಂದು ಘಟನೆಯಲ್ಲಿ ದುರ್ಮರಣ ದುರ್ಮರಣಕ್ಕೆ ಈಡಾಗಿದ್ದಾರೆ. ಸೊ ಈ ಹಿನ್ನೆಲೆಯಲ್ಲಿ ಈ ಒಂದು topic G S paper three ಅಡಿಯಲ್ಲಿ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ಗೆ, ಹಾಗೆ ಜಿ ಎಸ್ ಪೇಪರ್ ಒನ್ ಅಡಿಯಲ್ಲಿ ಇದು ಆರ್ಟ್ ಆ್ಯಂಡ್ ಕಲ್ಚರ್ಗೆ ಸಂಬಂಧಪಟ್ಟಿರುವಂಥ ಒಂದು ಟಾಪಿಕ್ ಆಗಿದೆ. And the next one is forecast for two thousand twenty three Delhi floods was inaccurate as flow of Yamuna was marred by silt, muck Centre to N G T. So ಇಲ್ಲಿ ಕೇಂದ್ರದವರು ಈ ಎನ್ ಜಿ ಟಿಗೆ ಏನು ಹೇಳಿದ್ದಾರೆ ಅಂತಂದ್ರೆ, ಏನು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ದೆಹಲಿಯಲ್ಲಿ ಏನು ಪ್ರವಾಹ ಆಗಿತ್ತು, ಆ ಪ್ರವಾಹದ ಮುನ್ಸೂಚನ ಮುನ್ಸೂಚನೆ ಅನ್ನುವಂಥದ್ದು ಇನ್ ಅಕ್ಯುರೇಟ್ ಆಗಿತ್ತು, ನಿಖರತೆಯಿಂದ ಕೂಡಿರಲಿಲ್ಲ ಅಂತ ಹೇಳಿ ಕೇಂದ್ರ ಸರ್ಕಾರದವರು ಈ ಒಂದು ನ್ಯಾಷನಲ್ ಗ್ರೀನ್ ಟ್ರಿಬ್ಯುನಲ್ಗೆ ಇಲ್ಲಿ ಹೇಳಿದ್ದಾರೆ. ಸೊ ಹೀಗಾಗಿ ಈ ಒಂದು topic G S paper three ಅಡಿಯಲ್ಲಿ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ಗೆ ಸಂಬಂಧಪಟ್ಟಿರುವಂಥ ಟಾಪಿಕ್ ಆಗಿದೆ. And the next one is the right to food and the struggle with the P D S. So ಇದು ಈ ಒಂದು ಟಾಪಿಕ್ನಲ್ಲಿ ರೈಟ್ ಟು ಫುಡ್, ಆಹಾರದ ಹಕ್ಕಿನ ಕುರಿತು, ಹಾಗೆ ಏನು ಈ ಪಿ ಡಿ ಎಸ್ ಏನಿದೆ, ಪಿ ಡಿ ಎಸ್ ಅಂತಂದರೆ ಪಬ್ಲಿಕ್ ಡಿಸ್ಟ್ರಿಬ್ಯೂಷನ್ ಸಿಸ್ಟಮ್ ಅಂತ ಏನಿದೆ, ಇದಕ್ಕೆ ಸಂಬಂಧಿಸಿದಂಥ ಸವಾಲುಗಳ ಬಗ್ಗೆ ಈ ಒಂದು ಆರ್ಟಿಕಲಲ್ಲಿ ಡಿಸ್ಕಷನ್ ಮಾಡಲಿದ್ದೇವೆ. ಸೊ ಇದು ಜಿ ಎಸ್ ಪೇಪರ್ ಟು ಅಡಿಯಲ್ಲಿ ಗವರ್ನೆನ್ಸ್ಗೆ ಸಂಬಂಧಪಟ್ಟಿರುವಂಥ ಟಾಪಿಕ್ ಆಗಿದೆ. ಹಾಗೆ ಇಂಪಾರ್ಟೆಂಟ್ ಶಾರ್ಟ್ ಕರೆಂಟ್ ಅಫೇರ್ಸಲ್ಲಿ ನಾವು ಅಲಕ್ನಂದಾ ರಿವರ್, ಹಾಗೆ Bharat portal, dozer push mining method, ಹಾಗೆ Kandla port, next one Anji Khad bridge ಬಗ್ಗೆ ನಾವಿಲ್ಲಿ ಡಿಸ್ಕಷನ್ ಮಾಡಲಿದ್ದೇವೆ. ಎಸ್, ಸೊ ಇವಾಗ ನಾವು ಈ ಒಂದು ಆರ್ಟಿಕಲ್ಗಳನ್ನ ಇನ್ ಡೀಟೇಲ್ ಆಗಿ ಚರ್ಚೆನ ಮಾಡ್ತಾ ಹೋಗೋಣ. Yes, so six killed twenty hurt in Tirupati stampede. So ಈ ತಿರುಪತಿಯ ಈ ಒಂದು ದೇವಾಲಯದಲ್ಲಿ ಏನಾಗಿದೆ ಅಂತಂದ್ರೆ ಕಾಲು ತುಳಿತದಿಂದಾಗಿ, ಸ್ಟಾಂಪರ್ಡ್ ಅಂತಂದ್ರೆ ನಾವು ಗುಂಪು ಚದುರೋಟ ಅಂತ ಕರಿತೀವಿ ಕನ್ನಡದಲ್ಲಿ. ಸೊ ಈ ಒಂದು ಕಾರಣದಿಂದಾಗಿ ಏನಾಗಿದೆ, ಅಲ್ಲಿ ಆರು ಜನರು ಸಾವಿಗೀಡಾಗಿದ್ದಾರೆ, ಹಾಗೆ ಇಪ್ಪತ್ತು ಜನರಿಗೆ ಗಾಯಗಳಾಗಿದೆ. So thousands of people had gathered to collect tickets for temple festival tomorrow. So ಇಲ್ಲಿ ಏನಾಗಲಿದೆ, ನಾಳೆ ಒಂದು ದಿನ ಈ ಈ ಒಂದು ಪ್ರದೇಶದಲ್ಲಿ ಏನಾಗಲಿದೆ ಅಂತಂದ್ರೆ ಜಾತ್ರೆ ನಡೆಯಲಿದೆ. ಸೊ ಈ ಒಂದು ಜಾತ್ರೆಗಾಗಿ ಕಲೆಕ್ಟನ್ ಅಂದ್ರೆ ಟಿಕೆಟ್ ಅನ್ನು ಕಲೆಕ್ಟ್ ಮಾಡುವಂಥ ಸಂದರ್ಭದಲ್ಲಿ ಏನಾಗಿದೆ, ಇಲ್ಲಿ ನೂಕು ನುಗ್ಗಲುಗಳಾಗಿ ಈ ಘಟನೆ ನಡೆದಿರುವಂಥದ್ದು. ಎಸ್, ಸೊ ಈ ಒಂದು ಆರ್ಟಿಕಲ್ ಅಲ್ಲಿ ಎರಡು ಟರ್ಮ್ಗಳನ್ನು ನಾವು ಇಲ್ಲಿ ನೋಡಬಹುದು. ಸೊ ಮೊದಲೇ ಒಂದು ಟರ್ಮ್ ಏನಂತಂದ್ರೆ ಸ್ಟ್ಯಾಂಪೆಡ್ ಸ್ಟ್ಯಾಂಪೆಡ್. ಸೊ ನಂತರದಲ್ಲಿ ಈ ಒಂದು ತಿರುಪತಿ ಬಾಲಾಜಿ ದೇವಾಲಯ, ತಿರುಪತಿ ಬಾಲಾಜಿ ದೇವಾಲಯ.
ಎಸ್, ಸೊ ಈ ಸ್ಟಾಂಪಡ್ ಅನ್ನುವಂಥದ್ದು ಏನಿದೆ, ಸೊ ಈ ಸ್ಟಾಂಪಡನ್ನು ನಾವು ಜಿ ಎಸ್ ಪೇಪರ್ ತ್ರೀ ಅಡಿಯಲ್ಲಿ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ನಲ್ಲಿ ಸ್ಟಡಿಯನ್ನು ಮಾಡ್ತೀವಿ. ಎಸ್, ಸೊ ಈಗಾಗಲೇ ನಾವು ಈ ಹಿಂದೆ ಏನು ಈ ಪುಷ್ಪ ಟು ಮೂವಿ ಒಂದು ಪ್ರೀಮಿಯರ್ ಶೋ ಸಂದರ್ಭದಲ್ಲಿ ಏನು ಅಲ್ಲಿ ಕೂಡ ಕಾಲ್ತುಳಿತದಿಂದಾಗಿ ಏನು ಒಬ್ಬರು ಸಾವಿಗೀಡಾಗಿದ್ರು. ಓಕೆ, ಅದೇ ರೀತಿ ಕೂಡ ಇಲ್ಲಿ ಕೂಡ ಏನಾಗಿದೆ ಅಂದರೆ ನೂಕು ನುಗ್ಗಲಿನಿಂದಾಗಿ ಇಲ್ಲಿ ಕೂಡ ಹಲವಾರು ಜನರು ಸಾವನ್ನಪ್ಪಿದ್ದಾರೆ. ಸೊ ಈ ಹಿನ್ನೆಲೆಯಲ್ಲಿ ನಾವು ಸ್ಟಾಂಪಡ್ ಅಂತಂದ್ರೆ ಏನು, ಇದಕ್ಕೆ ಕಾರಣ ಏನು, ಹಾಗೆ ಇದಕ್ಕೆ ಸಂಬಂಧಪಟ್ಟಂತೆ ಯಾವೆಲ್ಲ ಒಂದು ಕ್ರಮಗಳನ್ನ ಕೈಗೊಳ್ಳಲಾಗತ್ತೆ ಅನ್ನುವಂಥದ್ದನ್ನು ಕೂಡ ನಾವು ಈ ಹಿಂದೆ ಡಿಸ್ಕಸನ್ನು ಮಾಡಿದ್ದೀವಿ. ಸೊ ನಂತರದಲ್ಲಿ ಬರುವಂಥದ್ದು ತಿರುಪತಿ ಬಾಲಾಜಿ ದೇವಾಲಯ. ಸೊ ನಾವು ಆರ್ಟ್ ಆ್ಯಂಡ್ ಕಲ್ಚರ್ನಲ್ಲಿ ಸೊ ಈ ಒಂದು topic G S paper one ಅಡಿಯಲ್ಲಿ ಆರ್ಟ್ ಆ್ಯಂಡ್ ಕಲ್ಚರ್ಗೆ ಸಂಬಂಧಪಟ್ಟಿರುವಂಥ ಟಾಪಿಕ್ ಆಗಿದೆ. ಸೊ ಆರ್ಟ್ ಆ್ಯಂಡ್ ಕಲ್ಚರ್ನಲ್ಲಿ ನಾವು ಇಂಪಾರ್ಟೆಂಟ್ ಆಗಿ ಏನಂತಂದರೆ ಈ ಟೆಂಪಲ್ಗಳ ಬಗ್ಗೆ ಸ್ಟಡಿಯನ್ನು ಮಾಡ್ತೀವಿ, ಟೆಂಪಲ್ಸ್. ಎಸ್, ಸೊ ಈ ಹಿನ್ನೆಲೆಯಲ್ಲಿ ಈ ಒಂದು ದೇವಾಲಯದ ಇತಿಹಾಸ ಏನು, ಹಾಗೆ ಈ ಒಂದು ದೇವಾಲಯದ ವಾಸ್ತುಶಿಲ್ಪ ವಾಸ್ತುಶೈಲಿ ಯಾವ ರೀತಿ ಇದೆ ಅನ್ನುವಂಥದ್ದನ್ನು ನಾವಿಲ್ಲಿ ಡಿಸ್ಕಸನ್ನು ಮಾಡಲಿದ್ದೇವೆ. ಎಸ್, ಸೊ ಇಲ್ಲಿ religious endowment and institution are listed under the entry twenty eight of list three of the scheduled seventh of the Constitution of India. ಏನು ಸ ಏನು ಸಂವಿಧಾನದ ಏಳನೇ ಒಂದು ಶೆಡ್ಯೂಲ್ ಏನಿದೆ ಅದರ ಅಡಿಯಲ್ಲಿ ಈ ದೇವಾಲಯಗಳ ನಿರ್ವಹಣೆ ಅನ್ನುವಂಥದ್ದು ಏನಿದೆ, ಸೊ ಇವುಗಳ ನಿರ್ವಹಣೆ ಅನ್ನುವಂಥದ್ದು ಇದು ಎಂಟ್ರಿ ಟ್ವೆಂಟಿ ಏಟ್ ಅಲ್ಲಿ ಬರುತ್ತೆ. ಸೊ it means so ಇದು ಈ ಒಂದು ದೇವಾಲಯದ ಆಡಳಿತ ಅನ್ನುವಂಥದ್ದು ಅಥವಾ ನಿರ್ವಹಣೆ ಅನ್ನುವಂಥದ್ದು ಇದು ಸಮವರ್ತಿ ಪಟ್ಟಿಯಲ್ಲಿ ಬರುತ್ತೆ, ಸಮವರ್ತಿ ಪಟ್ಟಿಯಲ್ಲಿ. ಸೊ ನಾವು ಸಂವಿಧಾನದ ಸೆವೆಂತ್ ಶೆಡ್ಯೂಲಲ್ಲಿ ಮೂರು ಪಟ್ಟಿಗಳನ್ನ ನೋಡ್ತೀವಿ. ಸೊ ಮೊದಲನೇದಾಗಿ central list, so next one state list, ಹಾಗೆ ಕನ್ಕರೆಂಟ್ ಲಿಸ್ಟ್ ಅಂತ. ಸೊ ಕನ್ಕರೆಂಟ್ ಲಿಸ್ಟ್ ಅಂದ್ರೆ ಸಮವರ್ತಿ ಪಟ್ಟಿ. ಈ ಸಮವರ್ತಿ ಪಟ್ಟಿಯಲ್ಲಿ ಬರುವಂಥ ವಿಷಯಗಳ ಕುರಿತು ಕಾನೂನು ಮಾಡುವಂಥ ಅಧಿಕಾರ ಇಲ್ಲಿ ರಾಜ್ಯ ಸರ್ಕಾರಗಳಿಗೆ ಮತ್ತೆ ಕೇಂದ್ರ ಸರ್ಕಾರಗಳಿಗೆ ಇರುತ್ತೆ. ಎಸ್, ಸೊ ಹೀಗಾಗಿ ಇದು ಸಮವರ್ತಿ ಪಟ್ಟಿಯಲ್ಲಿ ಬರೋದ್ರಿಂದ this means that both central and the state government can make laws on this subject. So ಈ ದೇವಾಲಯಗಳ ಆಡಳಿತದ ಕುರಿತು ಕಾನೂನನ್ನು ಮಾಡುವಂಥ ಅಧಿಕಾರ ಸೊ ಇಲ್ಲಿ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳಿಗೆ ಇರುತ್ತೆ ಅಂತ. ಸೊ ಅಂದರೆ ದೇವಾಲಯಗಳ ಕುರಿತು ಕಾನೂನನ್ನು ಮಾಡಿರುವಂಥ ಉದಾಹರಣೆ ಕೂಡ ನಾವಿಲ್ಲಿ ನೋಡಬಹುದು. ಏನಂತಂದ್ರೆ ಈ ಜಮ್ಮು ಕಾಶ್ಮೀರದಲ್ಲಿ ಇರುವಂಥ ಈ ಶ್ರೀ ಮಾತಾ ವೈಷ್ಣವ್ ದೇವಿ ದೇವಿ ಟೆಂಪಲ್ ಏನಿದೆ ಇದಕ್ಕೆ ಸಂಬಂಧಪಟ್ಟಂತೆ ಅಲ್ಲಿನ ಜಮ್ಮು ಮತ್ತು ಕಾಶ್ಮೀರ ಒಂದು ಕಾಯ್ದೆಯನ್ನು ಕೂಡ ಪಾಸ್ ಮಾಡಲಾಗಿತ್ತು. ಅಂದರೆ Shri Mata Vaishno Devi shrine act nineteen eighty eight ಅಂತ.
ಸೊ ನಂತರದಲ್ಲಿ ನಾವು ತಿಳ್ಕೊಂಡಿರಬೇಕಾಗಿರುವಂಥದ್ದು ಏನಂತಂದ್ರೆ ಯಾವೆಲ್ಲ ವಿಷಯಗಳು ಈ ಒಂದು ಸಮವರ್ತಿ ಪಟ್ಟಿಯಲ್ಲಿ ಬರುತ್ತೆ ಅಂತ. ಎಸ್, ಸೊ ಇದರಲ್ಲಿ welfare of labour, education, legal, medical and other ಪ್ರೊಫೆಷನ್ಸ್ಗೆ ಸಂಬಂಧಪಟ್ಟಂತೆ ಆಗಿರ್ಬೋದು. ಹಾಗೆ prevention of the spread of the infectious diseases. So ನಂತರದಲ್ಲಿ ವೈಟಲ್ ಸ್ಟ್ಯಾಟಿಸ್ಟಿಕ್ಸ್ ಆಗಿರ್ಬೋದು, ಫೋರ್ಸ್ ಆಗಿರ್ಬೋದು, shipping, navigation on inland water way, ಇವೆಲ್ಲವೂ ಕೂಡ ಸಮವರ್ತಿ ಪಟ್ಟಿಯಲ್ಲಿ ಬರುತ್ತೆ. ಎಸ್, ಸೊ ನಾವಿವಾಗ ಆರ್ಟ್ ಆ್ಯಂಡ್ ಕಲ್ಚರ್ ಪರ್ಸ್ಪೆಕ್ಟಿವ್ನಲ್ಲಿ ಈ ಒಂದು ತಿರುಪತಿ ಬಾಲಾಜಿ ಟೆಂಪಲ್ ಬಗ್ಗೆ ತಿಳ್ಕೋಣ. ತಿರುಪತಿ ಬಾಲಾಜಿ ಟೆಂಪಲ್. ಸೊ ಈ ಒಂದು ಟೆಂಪಲ್ಗೆ ತಿರುಮಲ ವೆಂಕಟೇಶ್ವರ ದೇವಾಲಯ ಟೆಂಪಲ್ ಅಂತ ಕೂಡ ಕರೀತಾರೆ. ಹಾಗೆ ಇದು ಒಂದು ಹಿಂದೂ ದೇವಾಲಯ ಆಗಿದೆ. ಸೊ ಇದು ಎಲ್ಲಿ ಲೊಕೇಟ್ ಆಗಿದೆ ಅಂತಂದ್ರೆ it is situated in the hill town of Tirumala at Tirupati in Chittoor district of Andhra Pradesh. So ಈ ಆಂಧ್ರ ಪ್ರದೇಶದ ಚಿತ್ತೂರು ಜಿಲ್ಲೆಯ ಈ ಒಂದು ಬೆಟ್ಟ ಗುಡ್ಡಗಳನ್ನ ಹೊಂದಿರುವಂಥ ನಗರ ಈ ತಿರುಪತಿಯಲ್ಲಿ ಏನಾಗಿದೆ ಅಂದ್ರೆ ಈ ಒಂದು ದೇವಾಲಯ ಲೊಕೇಟ್ ಆಗಿರುವಂಥದ್ದು. ಸೊ ಈ ಒಂದು ದೇವಾಲಯ ಸಮುದ್ರ ಮೊಟ್ಟ ಮಟ್ಟದಿಂದ ಎಂಟುನೂರ ಐವತ್ಮೂರು ಮೀಟರ್ ಎತ್ತರದಲ್ಲಿ ಇದೆ. ಹಾಗೆ ಸೊ ಈ ಒಂದು ದೇವಾಲಯದಲ್ಲಿ ಈ ಒಂದು ದೇವಾಲಯವು ಇದು ವೆಂಕಟ ಹಿಲ್ನಲ್ಲಿ ಇದೆ. ಸೊ ಈ ವೆಂಕಟ ಹಿಲ್ ಏನಿದೆ, ಸೊ ಇದು one of the Saptagiri or seven hills of the Tirumala hills. So ಏನು ಈ ತಿರುಮಲ ಹಿಲ್ಸ್ನ ಏಳು ಬೆಟ್ಟಗಳೇನು ಬರುತ್ತೆ, ಆ ಏಳು ಬೆಟ್ಟಗಳಲ್ಲಿ ಈ ವೆಂಕ ವೆಂಕಟ ಅನ್ನುವಂಥ ಹಿಲ್ ಕೂಡ ಒಂದು. ಈ ವೆಂಕಟ ಹಿಲ್ ಅನ್ನುವಂಥದ್ರ ಮೇಲೆ ಏನಾಗಿದೆ ಅಂದ್ರೆ ಈ ಒಂದು ತಿರುಪತಿ ಬಾಲಾಜಿ ದೇವಾಲಯ ಅನ್ನುವಂಥದ್ದು ಲೊಕೇಟ್ ಆಗಿರುವಂಥದ್ದು. ಹಾಗಿದ್ರೆ ಈ ದೇವಾಲಯವನ್ನ ಯಾವ ದೇವರಿಗೆ ಅರ್ಪಿಸಲಾಗಿದೆ ಅರ್ಪಿಸಲಾಗಿದೆ ಅಂತಂದ್ರೆ ಲಾರ್ಡ್ ಶ್ರೀ ವೆಂಕಟೇಶ್ವರ. ಸೊ ಈ ಲಾರ್ಡ್ ಶ್ರೀ ವೆಂಕಟೇಶ್ವರ ಏನ್ ದೇವರಿದ, ಸೊ ಇದು ವಿಷ್ಣುವಿನ ದಶಾವತಾರಗಳಲ್ಲಿ ಒಂದು ಅಂತ, ಇನ್ಕಾರ್ನೇಷನ್ ಆಫ್ ವಿಷ್ಣು, ದಶಾವತಾರ, ವಿಷ್ಣುವಿನ ದಶಾವತಾರಗಳಲ್ಲಿ ಒಂದಾಗಿದೆ. ಹಾಗೆ ಸೊ ಈ ಒಂದು ದೇವಾಲಯದ ಕುರಿತು ಎಲ್ಲಿ ಉಲ್ಲೇಖ ಆಗಿದೆ ಅಂತಂದ್ರೆ ಸೊ ಗರುಡ ಪುರಾಣದಲ್ಲಿ, ಹಾಗೆ ಬ್ರಹ್ಮ ಪುರಾಣ ಮತ್ತೆ ಇತರ ಹಲವಾರು ಒಂದು ಕೃತಿಗಳಲ್ಲಿ ಕೂಡ ಇದರ ಕುರಿತು ಉಲ್ಲೇಖವಾಗಿರುವಂಥದ್ದು. ಎಸ್, ಸೊ ನಾವು ಇವಾಗ ಈ ಒಂದು ದೇವಾಲಯದ ಇತಿಹಾಸವನ್ನ ನೋಡೋದಾದ್ರೆ ಸೊ ಇದರ ಆರಂಭಿಕ ಇತಿಹಾಸ ಅನ್ನುವಂಥದ್ದು ಏನಂತಂದ್ರೆ ಏನು ಈ ಒಂಬತ್ತನೇ ಶತಮಾನದಲ್ಲಿ ಡ್ಯೂರಿಂಗ್ ನೈನ್ತ್ ಸೆಂಚುರಿ ಈ ಒಂದು ಪ್ರದೇಶವನ್ನ ಅಂದ್ರೆ ಈ ಆಂಧ್ರ ಪ್ರದೇಶದ ರೀಜನ್ ಅಲ್ಲಿ ಆಡಳಿತವನ್ನ ಯಾರು ಮಾಡ್ತಾ ಇರ್ತಾರೆ ಅಂತಂದ್ರೆ ಪಲ್ಲವ ಒಂದು ಡೈನಸ್ತಿಯವರು, ಪಲ್ಲವ ರಾಜಮನೆತನದವರು ಆಳ್ವಿಕೆನ ಮಾಡ್ತಾ ಇರ್ತಾರೆ. ಆ ಒಂದು ಸಂದರ್ಭದಲ್ಲಿ ಈ ಒಂದು ದೇವಾಲಯ ಕಂಡು ಬರುತ್ತೆ. ಸೊ ನಂತರದಲ್ಲಿ ಏನಾಗತ್ತೆ ಅಂದ್ರೆ ಈ ಚೋಳ ಡೈನಸ್ತಿ, ಚೋಳ ರಾಜಮನೆತನ ಕೂಡ ಏನ್ ಮಾಡುತ್ತಂದ್ರೆ ಈ ದೇವಾಲಯವನ್ನ ಮತ್ತಷ್ಟು ಅಭಿವೃದ್ಧಿಯನ್ನು ಪಡ ಅಭಿವೃದ್ಧಿಯನ್ನು ಪಡಿಸತ್ತೆ. ಸೊ ನಂತರದಲ್ಲಿ ಅದಕ್ಕೆ ಆಶ್ರಯವನ್ನು ಕೂಡ ನೀಡುತ್ತೆ. ಸೊ ನಂತರದಲ್ಲಿ ಬರುವಂಥದ್ದು ವಿಜಯನಗರ ಸಾಮ್ರಾಜ್ಯ. ಸೊ ಇವರು ಕೂಡ ಏನ್ ಮಾಡ್ತಾರೆ ಅಂತಂದ್ರೆ ಈ ಒಂದು ದೇವಾಲಯಕ್ಕೆ ಹಲವಾರು ಒಂದು ದಾನಗಳನ್ನು ಕೂಡ ನೀಡ್ತಾರೆ.
ಹಾಗೆ ಈ ಒಂದು ದೇವಾಲಯದ ಇನ್ನೊಂದು ಮಹತ್ವ ಏನಂತಂದ್ರೆ, ಸೊ ಹನ್ನೆರಡನೇ ಒಂದು ಸಂ ಒಂದು ಶತಮಾನದ ಸಂದರ್ಭದಲ್ಲಿ ರಾಮಾನುಜಾಚಾರ್ಯರು ಏನು ಮಾಡ್ತಾರೆ ಅಂತಂದ್ರೆ ಈ ಒಂದು ದೇವಾಲಯದ ಆಚರಣೆಗಳೇನಿರುತ್ತ ಅವುಗಳನ್ನ ಮತ್ತೆ ಏನು ಮಾಡ್ತಾರೆ ಅಂದ್ರೆ ಪುನರುಜ್ಜೀವನಗೊಳಿಸುವಂಥ ಕೆಲಸವನ್ನು ಕೂಡ ಮಾಡ್ತಾರೆ. ಎಸ್, ಹಾಗೆ it is one of the richest temple in the world in terms of donation received and wealth. ಅಂದ್ರೆ ಈ ಒಂದು ದೇವಾಲಯ ಏನಂತಂದ್ರೆ ಸಂಪತ್ತಿನಲ್ಲಿ ಮತ್ತೆ ಈ ದಾನಗಳನ್ನ ಪಡೆಯುವುದರಲ್ಲಿ, ದಾನ ಧರ್ಮಗಳನ್ನ ಪಡೆಯೋದ್ರಲ್ಲಿ ಏನಾಗಿದೆ ಅಂತಂದ್ರೆ ವಿಶ್ವದ ಅತಿ ಶ್ರೀಮಂತ ದೇವಾಲಯಗಳಲ್ಲಿ ಒಂದಾಗಿದೆ. ಎಸ್, ಸೊ ಈ ಒಂದು ದೇವಾಲಯದಲ್ಲಿ ಏನು ಪ್ರಸಾದವಾಗಿ ಲಡ್ಡುವನ್ನು ನೀಡ್ತಾರೆ, ತಿರುಪತಿ ಲಡ್ಡು ಅಂತ ಏನು ಇಲ್ಲಿ ಫೇಮಸ್ ಆಗಿರುವಂಥದ್ದು. ಇದಕ್ಕೆ ಜಿಯೋಗ್ರಫಿಕಲ್ ಇಂಡಿಕೇಶನ್ ಟ್ಯಾಗ್ ಅನ್ನು ಕೂಡ ನೀಡಲಾಗಿದೆ. ಅಂದ್ರೆ ಭೌಗೋಳಿಕ ಒಂದು ಸೂಚ್ಯಂಕದ ಒಂದು ಟ್ಯಾಗ್ ಅನ್ನು ಕೂಡ ಈ ಒಂದು ಪ್ರಸಾದಕ್ಕೆ ನೀಡಲಾಗಿದೆ. ಎಸ್, ಸೊ ನಾವು ಇವಾಗ ಈ ಒಂದು ದೇವಾಲಯದ ಆರ್ಕಿಟೆಕ್ಚರ್ ಅನ್ನು ನೋಡೋದಾದ್ರೆ ಇದು ಈ ದೇವಾಲಯ ಇರುವಂಥದ್ದು ದ್ರಾವಿಡಿಯನ್ ಶೈಲಿಯಲ್ಲಿ ಇರುವಂಥದ್ದು. ಎಸ್, ಸೊ ಈ ಒಂದು ದೇವಾಲಯದ ಏನು ಗರ್ಭಗುಡಿ ಗುಡಿ ಏನಿರುತ್ತೆ, ಸ್ಯಾಂಕ್ಟಮ್ ಸ್ಯಾಂಕ್ಟೋರಮ್ ಅಂತ ಹೇಳಿ ಗರ್ಭಗುಡಿ. ಈ ಒಂದು ಗರ್ಭಗುಡಿಯನ್ನ ಪ್ರವೇಶಿಸಲಿಕ್ಕೆ ಏನು ಗರ್ಭಗುಡಿ ಇರುತ್ತೆ, ಈ ಒಂದು ಗರ್ಭಗುಡಿಯನ್ನ ಪ್ರವೇಶಿಸಲಿಕ್ಕೆ ಮೂರು ದ್ವಾರಗಳು ಕಂಡುಬರುತ್ತೆ, ಮೂರು ದ್ವಾರಗಳು. ಎಸ್, ಸೊ ಇದಕ್ಕೆ ಮೊದಲನೇ ಒಂದು ದ್ವಾರವನ್ನ ಮಹಾದ್ವಾರಂ, ಮಹಾದ್ವಾರ ಅಂತ ಕರೆಯಲಾಗತ್ತ. ಹಾಗೆ ಅಗೋಪುರಂ ಅಂತಂದ್ರೆ ಗೇಟ್ ವೇ ಅನ್ನುವಂಥದ್ದು ಸುಮಾರು ಐವತ್ತು ಫೀಟ್ಗಳಷ್ಟು ಏನಿದೆ ಅಂತಂದ್ರೆ ಎತ್ತರ ಇರುವಂಥದ್ದು. ಹಾಗೆ the main shrine houses gold plated tower that is called Ananda Nilayam and a temple inside the tower houses the main deity. ಅಂದ್ರೆ ಏನು ಈ ಒಂದು ದೇವಾಲಯದ ಮೇನ್ ಶ್ರೈನ್ ಏನಿದೆ ಅದು ಏನಾಗಿದೆ ಅಂದ್ರೆ ಗೋಲ್ಡ್ ಪ್ಲೇಟ್ನಿಂದ ಕೂಡಿದ. ಸೊ ಇದಕ್ಕೆ ಏನಂತ ಕರೀತಾರೆ, ಆನಂದ ನಿಲಯಂ ಅಂತ ಕರೀತಾರೆ, ಆನಂದ ನಿಲಯ ಅಂತ ಹೇಳಿ. ಸೊ ಈ ಒಂದು ಏನು ಟವರ್ ಇದೆ, ಇದರಲ್ಲಿ ಮುಖ್ಯ ದೇವರಾಗಿರುವಂಥ ವೆಂಕಟೇಶ್ವರ ಮೂರ್ತಿ ಇರುವಂಥದ್ದು. ನಾವು let us move to the next topic, forecast for two thousand twenty three Delhi floods. So ಈ ಒಂದು ಆರ್ಟಿಕಲ್ ಅಲ್ಲಿ ಹೇಳ್ತಾ ಇರುವಂಥದ್ದು ಏನಂತಂದ್ರೆ ಫ್ಲಡ್ ರಿಲೇಟೆಡ್ ಆಗಿರುವಂಥ ಒಂದು ಫೋರ್ಕಾಸ್ಟ್, ಅಂದ್ರೆ ಮುನ್ಸೂಚನೆಯ ಕುರಿತು ಫೋರ್ಕಾಸ್ಟ್. ಎಸ್, ಸೊ ಈ ಒಂದು ಆರ್ಟಿಕಲ್ ಅಲ್ಲಿ ಹೇಳ್ತಾ ಇರುವಂಥದ್ದು ಏನಂತಂದ್ರೆ ಏನು ದೆಹಲಿಯಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಪ್ರವಾಹ ಆಗಿತ್ತು ದೆಹಲಿಯಲ್ಲಿ. ಸೊ ಈ ಒಂದು ಸಂದರ್ಭದಲ್ಲಿ ಏನು ಪ್ರವಾಹ ಆಗಿತ್ತು, ಸೊ ಇದಕ್ಕೆ ಸಂಬಂಧಪಟ್ಟಂತೆ ಮುನ್ನೆಚ್ಚರಿಕೆಯನ್ನ ನೀಡುವಲ್ಲಿ ಏನಾಗಿತ್ತು ಅಂತಂದ್ರೆ ಅದು ಇನ್ಅಕ್ಯುರೇಟ್ ಆಗಿತ್ತು, ನಿಖರವಾಗಿರಲಿಲ್ಲ. ಪ್ರವಾಹ ಅನ್ನುವಂಥದ್ದು ಸಂಭವಿಸಬಹುದು, ಇಂತಿಷ್ಟು ಪ್ರಮಾಣದಲ್ಲಿ ಆಗ್ಬಹುದು ಅಂತ ಹೇಳಿ ನಿಖರವಾಗಿ ಮಾಹಿತಿನ ಅಥವಾ ಮುನ್ಸೂಚನೆಯನ್ನ ನೀಡಿ ನೀಡಿರಲಿಲ್ಲ ಅಂತ ಹೇಳಿ ಇಲ್ಲಿ ಕೇಂದ್ರ ಸರ್ಕಾರ ಎನ್ ಜಿ ಟಿಗೆ ಹೇಳಿದ. ಎಸ್, ಸೊ ಇಲ್ಲಿ ಈ ಹಿನ್ನೆಲೆಯಲ್ಲಿ ನಾವು ನೋಡಬೇಕಾಗಿರುವಂಥದ್ದಂತಂದ್ರೆ ಸೊ ಇಲ್ಲಿ ಯಾವೆಲ್ಲ ಒಂದು ಡಿಸಾಸ್ಟರ್ಗಳಿಗೆ ಸಂಬಂಧಪಟ್ಟಂತೆ ಯಾವ ಡಿಪಾರ್ಟ್ಮೆಂಟ್ಗಳು ಇಲ್ಲಿ ಫೋರ್ಕಾಸ್ಟ್ ಅನ್ನು ನೀಡುತ್ತೆ. ಡಿಪಾರ್ಟ್ಮೆಂಟ್ ಅಂದ್ರೆ ಇಲ್ಲಿ ಫೋರ್ಕಾಸ್ಟ್ ಅನ್ನು ನೀಡುತ್ತೆ, ಮುನ್ಸೂಚನೆಯನ್ನು ನೀಡುತ್ತೆ.
ಎಸ್, ಸೊ ಏನಂತಂದ್ರೆ ಇಲ್ಲಿ ಆಗಿರುವಂಥದ್ದು ಏನು ಪ್ರವಾಹಕ್ಕೆ ಸಂಬಂಧಪಟ್ಟಂತೆ ಫ್ಲಡ್ ಆಗಿದೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಮುನ್ಸೂಚನೆ ಅಂದ್ರೆ ಅಂದರೆ ಮುನ್ನೆಚ್ಚರಿಕೆನ ಯಾರು ನೀಡ್ತಾರೆ ಅಂತಂದ್ರೆ ಸೆಂಟ್ರಲ್ ವಾಟರ್ ಕಮಿಷನ್ ಅವರು. Central Water Commission water Commission so ಇವರು ಮುನ್ನೆಚ್ಚರಿಕೆಯನ್ನು ನೀಡ್ತಾರೆ. ಸೊ ನಂತರದಲ್ಲಿ ಹೀಟ್ ವೇವ್ಸ್ ಆಗಿರ್ಬೋದು, heat heat waves, cold waves, cyclone, ಹಾಗೆ ಅರ್ತ್ ಕ್ವಿಕ್ ಅರ್ತ್ ಕ್ವಿಕ್. ಸೊ ಇವುಗಳ ಕುರಿತು ಮುನ್ನೆಚ್ಚರಿಕೆಯನ್ನು I M D ಅವರು, ಇಂಡಿಯನ್ ಮೆಟ್ರಲಾಜಿಕಲ್ ಡಿಪಾರ್ಟ್ಮೆಂಟ್ ಅವರು ಮುನ್ನೆಚ್ಚರಿಕೆಯನ್ನು ನೀಡ್ತಾರೆ. ಸೊ ನಂತರದಲ್ಲಿ ಲ್ಯಾಂಡ್ ಸ್ಲೈಡ್ ಅಂದರೆ ಭೂಕುಸಿತ ಕುರಿತು, ಲ್ಯಾಂಡ್ ಸ್ಲೈಡ್ ಕುರಿತು ಭಾರತೀಯ ಸಂಶೋಧನಾ ಕೇಂದ್ರದವರು ಭಾರತೀಯ ಸಂಶೋಧನಾ ಕೇಂದ್ರದವರು ಮುನ್ನೆಚ್ಚರಿಕೆಯನ್ನು ನೀಡ್ತಾರೆ, ಸಂಶೋಧನಾ ಕೇಂದ್ರ. ಎಸ್, ಹಾಗಿದ್ರೆ ಇಲ್ಲಿ ಸುನಾಮಿಯ ಕುರಿತು ಸುನಾಮಿಯ ಕುರಿತು ಯಾರು ಮುನ್ನೆಚ್ಚರಿಕೆಯನ್ನು ನೀಡ್ತಾರೆ ಅನ್ನೋದನ್ನು ಕಮೆಂಟ್ನಲ್ಲಿ ತಿಳಿಸಿ. ಎಸ್, ಸೊ ಈ ಹಿನ್ನೆಲೆಯಲ್ಲಿ ನಾವು ಈ ಒಂದು ಟಾಪಿಕ್ನಿಂದ ಅರ್ಥವನ್ನು ಮಾಡ್ಕೊಳ್ಬೇಕಾಗಿರುವಂಥದ್ದು ಏನಂತಂದ್ರೆ, ಮೊದಲನೇದಾಗಿ ಯಾವ ಒಂದು ವಿಕೋಪಗಳಿಗೆ ಸಂಬಂಧಪಟ್ಟಂತೆ ಯಾವ ಇಲಾಖೆಗಳು ಮುನ್ನೆಚ್ಚರಿಕೆಯನ್ನು ನೀಡ್ ನೀಡುತ್ತೆ ಅನ್ನುವಂಥದ್ದು. ಸೊ ಇನ್ನೊಂದು ಏನಂತಂದರೆ ಈ ಮುನ್ನೆಚ್ಚರಿಕೆ ನೀಡುವಂಥಲ್ಲಿ ಯಾವೆಲ್ಲ ರೀತಿಯ ಸವಾಲುಗಳು ಎದುರಾಗತ್ತೆ ಅನ್ನುವಂಥದ್ದು. ಎಸ್, ಸೊ ಮೊದಲನೇದಾಗಿ ಏನು ಈ ಒಂದು ಡಿಪಾರ್ಟ್ಮೆಂಟ್ಗಳು ಇದೆ, ಸೊ ಈ ಡಿಪಾರ್ಟ್ಮೆಂಟ್ಗಳು ನೀಡುವಂಥ ಮಾಹಿತಿ ಏನಿರುತ್ತೆ ಅಂದರೆ ಕೆಲವೊಂದು ಬಾರಿ ಅದು ನಿಖರವಾಗಿರೋದಿಲ್ಲ, ಅಂದರೆ ಅದು ಹೇಳಿದ ಹಾಗೆ ಆಗೋದಿಲ್ಲ ಅನ್ನುವಂಥ ಒಂದು ಸವಾಲುಗಳನ್ನ ಈ ಒಂದು ಸಂದರ್ಭದಲ್ಲಿ ನಾವು ಗುರುತಿಸಬಹುದು. ಎಸ್, ಸೊ ಇವಾಗ ಈ ಸುನಾಮಿಗೆ ಸಂಬಂಧಪಟ್ಟಂತೆ ಯಾರು ಇಲ್ಲಿ ಫೋರ್ಕಾಸ್ಟನ್ನು ನೀಡ್ತಾರೆ ಅನ್ನುವಂಥದ್ದನ್ನು ಕಮೆಂಟ್ನಲ್ಲಿ ತಿಳಿಸಿ. ಸೊ ನಂತರದಲ್ಲಿ ಇರುವಂಥ topic the right to food and the struggle with P D S. Yes, so ಈ ಒಂದು ಆರ್ಟಿಕಲಲ್ಲಿ ಹೇಳಿರುವಂಥದ್ದು ಏನಂತಂದ್ರೆ ಈ ಪಿ ಡಿ ಎಸ್ ಬಗ್ಗೆ. ಪಿ ಡಿ ಎಸ್ ಅಂತಂದ್ರೆ ಪಬ್ಲಿಕ್ ಡಿಸ್ಟ್ರಿಬ್ಯೂಷನ್ ಸಿಸ್ಟಮ್, ಸಾರ್ವಜನಿಕ ಪಡಿತರ ವಿತರಣಾ ಒಂದು ವ್ಯವಸ್ಥೆಯಲ್ಲಿ ಆಗ್ತಾ ಇರುವಂಥ ಸಮಸ್ಯೆಗಳ ಕುರಿತು ಈ ಒಂದು ಆರ್ಟಿಕಲಲ್ಲಿ ಡಿಸ್ಕಸ್ನ ಮಾಡಿದ್ದಾರೆ. ಎಸ್, ಸೊ ಏನು ಅಂತಂದರೆ ಈ ಒಂದು ಆರ್ಟಿಕಲಲ್ಲಿ ಡಿಸ್ಕಸ್ ಮಾಡಿರುವಂಥದ್ದು ಅಂತಂದ್ರೆ, ಸೊ ಏನು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಒಂದು ವರದಿಯನ್ನು, ಅಂದರೆ ಈ ಪಿ ಡಿ ಎಸ್ಗೆ ಸಂಬಂಧಪಟ್ಟಂತೆ ಒಂದು ವರದಿಯನ್ನು ರಿಲೀಸನ್ನು ಮಾಡಲಾಗಿರುತ್ತೆ. ಸೊ ಈ ಹಿನ್ನೆಲೆಯಲ್ಲಿ ಏನಂತಂದ್ರೆ ಇಲ್ಲಿ ಕಂಡು ಬಂದಿರುವಂಥದ್ದು ಜಾರ್ಖಂಡ್ ಆಗಿರ್ಬೋದು, ಬಿಹಾರ್ ಆಗಿರ್ಬೋದು, ಇಂತಹ ಒಂದು ರಾಜ್ಯಗಳಲ್ಲಿ ಏನಿದೆ ಅಂತಂದ್ರೆ, ಮತ್ತು ಒಡಿಶಾದಂಥ ರಾಜ್ಯಗಳಲ್ಲಿ ಏನಾಗ್ತಾ ಇದೆ ಅಂತಂದ್ರೆ ಇಲ್ಲಿ ಬೆನಿಫಿಷಿಯರ್ ಅಥವಾ ಇಲ್ಲಿ ಅರ್ಹ ಅರ್ಹರಾಗಿರುವಂಥ ಫಲಾನುಭವಿಗಳು ಏನಿರ್ತಾರೆ, ಫಲಾನುಭವಿಗಳು ಇವರು ಈ ಒಂದು ಪಡಿತರ ಅಂದರೆ ಸರ್ಕಾರ ನೀಡುವಂಥ ಏನು ಈ ಪಿ ಡಿ ಎಸ್ ವ್ಯವಸ್ಥೆಯಲ್ಲಿ ಆಹಾರ ಧಾನ್ಯಗಳನ್ನ ಏನು ನೀಡುತ್ತಾ ಇದರಿಂದ ಅವರು ವಂಚಿತರಾಗ್ತಾ ಇದ್ದಾರೆ ಅನ್ನುವಂಥ ಅಂಶಗಳನ್ನ ಈ ಒಂದು ವರದಿಯಲ್ಲಿ ಗುರುತಿಸಲಾಗಿದೆ. ಎಸ್, ಸೊ ಇದಕ್ಕೆ ಒಂದು ಉದಾಹರಣೆಯನ್ನು ನೋಡೋದಾದ್ರೆ ಏನಾಗಿದೆ ಅಂತಂದ್ರೆ ಈ ಒಂದು ಬಿಹಾರ್ನಲ್ಲಿ ಕಂಡುಬರುವಂಥ ಮುಷರ್ ಅನ್ನುವಂಥ ಒಂದು ಸಮುದಾಯ ಕಂಡುಬರುತ್ತೆ. ಮುಷರ್ ಸೊ ಇದು ಪ್ರಿಲಿಮ್ಸ್ ಪರ್ಸ್ಪೆಕ್ಟಿವ್ನಲ್ಲಿ ಕೂಡ ನಮಗೆ ಇಂಪಾರ್ಟೆಂಟ್ ಆಗುತ್ತೆ. ಸೊ ಈ ರೀತಿಯ ಸಮುದಾಯ ಅನ್ನುವಂಥದ್ದು ಎಲ್ಲಿ ಕಂಡು ಬರುತ್ತೆ ಅನ್ನುವಂಥದ್ದು. ಸೊ ಇದು ಹೆಚ್ಚಾಗಿ ಇದು ನಮಗೆ ಮೇನ್ಸ್ನಲ್ಲಿ ಈ ರೀತಿ ಒಂದು ಟಾಪಿಕ್ ಇಂಪಾರ್ಟೆಂಟ್ ಆಗುತ್ತೆ. ಸೊ ಮೇನ್ಸ್ ದೃಷ್ಟಿಯಿಂದ ಅಂದರೆ ಈ ಒಂದು ಪಡಿತರ ವ್ಯವಸ್ಥೆಗೆ ಸಂಬಂಧಪಟ್ಟಂತೆ ಇರುವಂಥ ಸವಾಲುಗಳೇನು ಅನ್ನುವಂಥದ್ದು ಅಂತ ಬಂದಾಗ ಈ ರೀತಿ ಒಂದು ಉದಾಹರಣೆಗಳನ್ನ ನಾವಿಲ್ಲಿ ಬರೀಬೇಕಾಗತ್ತೆ. ಎಸ್, ಸೊ ಇಲ್ಲಿ ಏನಾಗಿದೆ ಅಂದರೆ a number of Mushahar household in Patna district do not have an active ration card. So ಇವರು ಈ ಒಂದು ರೇಷನ್ನ ಪಡೀಲಿಕ್ಕೆ ಅರ್ಹರಾಗಿದ್ರೂ ಕೂಡ ಇವರ ಬಳಿ ಏನಂತಂದರೆ ಒಂದು ಸಕ್ರಿಯವಾಗಿರುವಂಥ ರೇಷನ್ ಕಾರ್ಡ್ ಇಲ್ಲದೆ ಇರುವಂಥದ್ದು. Even if they do have one, there is another problem. ಅಂದರೆ ಇವರು ರೇಷನ್ ಕಾರ್ಡನ್ನು ಹೊಂದಿದ್ರು ಮತ್ತೆ ಏನು ಸಮಸ್ಯೆ ಆಗ್ತಾ ಇದೆ ಅಂತಂದರೆ ಆ ಒಂದು ರೇಷನ್ ಕಾರ್ಡ್ನಲ್ಲಿ do not have the names of all the family member. ಅಂದರೆ ರೇಷನ್ ಕಾರ್ಡ್ ಇದ್ರೂ ಕೂಡ ಆ ಒಂದು ರೇಷನ್ ಕಾರ್ಡಲ್ಲಿ ಕುಟುಂಬದ ಎಲ್ಲ ಸದಸ್ಯರ ಒಂದು ಹೆಸರು ಇಲ್ಲದೇ ಇರುವಂಥದ್ದು. ಸೊ ಇದು ಇನ್ನೊಂದು ಸಮಸ್ಯೆ ಆಗಿದೆ. ಹಾಗೆ ಈ ಒಂದು ಕಾರಣದಿಂದಾಗಿ ಏನಾಗ್ತಾ ಇದೆ ಅಂದರೆ ಅವರು lost access to their monthly supply of ration ever since biometric verification was made mandatory at fair price shops. ಅಂದರೆ ಈ ಪಡಿತರ ಒಂದು ನ್ಯಾಯಬೆಲೆ ನ್ಯಾಯಬೆಲೆ ಅಂಗಡಿಗಳೇನಿರುತ್ತೆ ಅಲ್ಲಿ ಅವರು ಪಡಿತರವನ್ನು ಪಡಿಬೇಕಿದ್ರೆ ಇಲ್ಲಿ ಮ್ಯಾಂಡೇಟರಿ ಆಗಿ ಅಂದರೆ ಕಡ್ಡಾಯವಾಗಿ ಏನು ಮಾಡಿದ್ದಾರೆ ಅಂತಂದ್ರೆ ಬಯೋಮೆಟ್ರಿಕ್ ವೆರಿಫಿಕೇಶನ್ ಕಡ್ಡಾಯವನ್ನು ಮಾಡಿದ್ದಾರೆ. ಅಂದರೆ ನಿಮ್ಮ ತಂಬನ್ನು ಅಲ್ಲಿ ತೆಗೆದುಕೊಳ್ಳಲಾಗತ್ತೆ. ಸೊ ಈ ಒಂದು ಕಾರಣದಿಂದಾಗಿ ಏನಾಗ್ತಾ ಇದೆ ಅಂದರೆ ಅವರು ಈ ಒಂದು ವ್ಯವಸ್ಥೆಯಿಂದ ಹೊರಗುಳ್ತಾ ಇದ್ದಾರೆ ಅನ್ನೋದನ್ನ ಇಲ್ಲಿ ಗಮನಿಸಲಾಗಿದೆ. ಹಾಗೆ ಎಸ್, ಸೊ ಇಲ್ಲಿ ಇರುವಂಥ ಇನ್ನೊಂದು ಸವಾಲುಗಳು ಏನಂತಂದ್ರೆ ಇಲ್ಲಿ ಭ್ರಷ್ಟಾಚಾರ ಅನ್ನುವಂಥದ್ದು ಕಂಡು ಬರ್ತಾ ಇದೆ. ಸೊ ಯಾವ ರೀತಿ ಅಂತಂದ್ರೆ ಎಸ್, ಸೊ ಇಲ್ಲಿ the F P S dealers have been releasing only four kilograms of food grains per person when a below poverty line household which has a priority household ration card is entitled to five kilograms per person. ಅಂದ್ರೆ ಇಲ್ಲಿ ಏನು ಉದ್ದೇಶಿತ ಒಂದು ಹೆಚ್ಚುವರಿ ಏನು ಇಲ್ಲಿ ಆಹಾರ ಧಾನ್ಯಗಳನ್ನ ನೀಡಬೇಕಾಗಿರುತ್ತೆ, ಅದಕ್ಕಿಂತ ಕಡಿಮೆ ಒಂದು ಆಹಾರ ಧಾನ್ಯಗಳನ್ನ ಇಲ್ಲಿ ನೀಡಲಾಗ್ತಾ ಇದೆ. ಅಂದ್ರೆ ಇದರರ್ಥ ಇಲ್ಲಿ ಭ್ರಷ್ಟಾಚಾರ ಅನ್ನುವಂಥದ್ದು ಕಂಡು ಬರ್ತಾ ಇದೆ, ಭ್ರಷ್ಟಾಚಾರ. ಸೊ ನಂತರದಲ್ಲಿ ಏನಂತಂದ್ರೆ ಕಳಪೆ ಆಹಾರವನ್ನು, ಲೋವೆಸ್ಟ್ ಕ್ವಾಲಿಟಿ, ಕಳಪೆ ಗುಣಮಟ್ಟದ ಒಂದು ಆಹಾರ ಧಾನ್ಯಗಳನ್ನ ಇಲ್ಲಿ ನೀಡಲಾಗ್ತಾ ಇದೆ. ಸೊ ಇದು ಒಂದು ಸಮಸ್ಯೆ ಆದ್ರೆ, ಸೊ ನಂತರದಲ್ಲಿ documentation that has no legal basis. ಅಂದ್ರೆ ಏನು ಇವಾಗ ಪಡಿತರವನ್ನ ಪಡಿಬೇಕಿದ್ರ, ಅಂದ್ರೆ ರೇಷನ್ ನೀವು ಕಾರ್ಡನ್ನು ಪಡಿಬೇಕಿದ್ರೆ ಅದಕ್ಕೆ ಹಲವಾರು ದಾಖಲಾತಿಗಳನ್ನು ಸಲ್ಲಿಸಬೇಕಾಗತ್ತೆ. ಆದರೆ ಇದಕ್ಕೆ ಯಾವುದೇ ರೀತಿಯ ಒಂದು ಲೀಗಲ್ ಬೇಸಿಸ್ ಇಲ್ಲ ಅಂತ ಹೇಳಿ ಈ ಒಂದು ಆರ್ಟಿಕಲಲ್ಲಿ ಹೇಳ್ತಾ ಇದ್ದಾರೆ. ಸೊ ಕೆಲವೊಂದು ರಾಜ್ಯಗಳಲ್ಲಿ ಏನಿದೆ ಅಂತಂದ್ರೆ ಪೇಪರ್ ಬೇಸ್ಡ್ ಅಪ್ಲಿಕೇಶನ್ ಇದೆ. ನೀವು ರೇಷನ್ ಕಾರ್ಡನ್ನು ಪಡಿಬೇಕಿದ್ರೆ ಸೊ ಅಲ್ಲಿ ಪೇಪರ್ ಬೇಸ್ಡ್ ಅಪ್ಲಿಕೇಶನ್ ಬರುತ್ತೆ. ಆ ಪೇಪರ್ ಬೇಸ್ಡ್ ಅಪ್ಲಿಕೇಶನ್ ಅಲ್ಲಿ ನೀವು ಕಡ್ಡಾಯವಾಗಿ ಏನು ಮಾಡಬೇಕಾಗತ್ತೆ ಅಂದ್ರೆ ಆಧಾರ್ ಡೀಟೇಲ್ಸನ್ನು ಸಲ್ಲಿಸಬೇಕಾಗತ್ತೆ. ಸೊ ಅಂದರೆ ನಿಮ್ಮ ಕುಟುಂಬದ ಸದಸ್ಯರ ಆಧಾರ್ ಡೀಟೇಲ್ಸನ್ನು ಅದರಲ್ಲಿ ಸಲ್ಲಿಸಬೇಕಾಗತ್ತೆ. ಸೊ ನಂತರದಲ್ಲಿ ಬರುವಂಥದ್ದು ಆನ್ಲೈನ್ ಅಪ್ಲಿಕೇಶನ್ ಮುಖಾಂತರ, ಅಂದರೆ ಈ ಪಿ ಡಿ ಎಸ್ ಪೋರ್ಟಲ್ ಏನಿದೆ ಸೊ ಇದರ ಮುಖಾಂತರ ನೀವು ರೇಷನ್ ಕಾರ್ಡ್ಗೆ ಅರ್ಜಿಯನ್ನು ಸಲ್ಲಿಸಬೇಕಾದ್ರೆ ಅಲ್ಲಿಯೂ ಕೂಡ ಎಕ್ಸ್ಟ್ರಾ ಒಂದು ಡೀಟೇಲ್ಸನ್ನು, ಸೊ ಆಧಾರ್ ಕಾರ್ಡ್ ಜೊತೆಗೆ ಅಲ್ಲಿ ಹಲವಾರು ಅಂದರೆ ನಿಮ್ಮ ಕಾಸ್ಟ್ ಸರ್ಟಿಫಿಕೇಟ್ ಆಗಿರ್ಬೋದು, ಇನ್ಕಮ್ ಸರ್ಟಿಫಿಕೇಟ್ ಆಗಿರ್ಬೋದು, ಹಾಗೆ ರೆಸಿಡೆನ್ಸ್ ಸರ್ಟಿಫಿಕೇಟನ್ನು ಸಲ್ಲಿಸಬೇಕಾಗತ್ತೆ ಅಂತ ಹೇಳಿ ಹಲವಾರು ರಾಜ್ಯಗಳು ಈ ರೀತಿ ಒಂದು ವ್ಯವಸ್ಥೆನ ಮಾಡಿಕೊಂಡಿದೆ. ಆದರೆ ಇಲ್ಲಿರುವಂಥ ಇನ್ನೊಂದು ಏನಂದ್ರೆ ಗಮನಿಸಬೇಕಾಗಿರುವಂಥ ಅಂಶ ಏನಂದ್ರೆ the requirements of these certificate do not have any legal basis. ಅಂದ್ರೆ ರೇಷನ್ ಕಾರ್ಡನ್ನು ನೀವು ಪಡಿಬೇಕೆಂದ್ರೆ ಇದಕ್ಕೆ ಈ ರೀತಿ ದಾಖಲಾತಿಗಳನ್ನ ಸಲ್ಲಿಸಬೇಕಂತ ಹೇಳಿ ಯಾವುದೇ ರೀತಿಯ ಒಂದು ಕಾನೂನಿನ ಒಂದು ಆಧಾರ ಇಲ್ಲ ಅಂತ ಹೇಳಲಾಗ್ತಾ ಇದೆ. ಅಂದ್ರೆ ಇಲ್ಲಿ neither the National Food Security Act of two thousand thirteen nor the P D S control orders of two thousand fifteen explicit the requirements of such documents. ಅಂದ್ರೆ ಈ ಒಂದು ಏನು ಡಾಕ್ಯುಮೆಂಟ್ಸ್ನ ಪಡೆಯುವಂಥದ್ದು ರಾಷ್ಟ್ರೀಯ ಒಂದು ಆಹಾರ ಭದ್ರತಾ ಕಾಯ್ದೆ ಎರಡು ಸಾವಿರದ ಹದಿಮೂರು ಏನಿದೆ, ಹಾಗೆ P D S control order two thousand fifteen ಏನಿದೆ, ಇದರಲ್ಲಿ ರೇಷನ್ ಕಾರ್ಡನ್ನು ಪಡೆಯಲಿಕ್ಕೆ ಯಾವುದೇ ರೀತಿಯ ಒಂದು ದಾಖಲಾತಿಗಳನ್ನ ಸಲ್ಲಿಸಬೇಕಿಲ್ಲ ಅಂತ ಹೇಳಿ ಇಲ್ಲಿ ಹೇಳಲಾಗಿದೆ. ಎಸ್, ಸೊ ಇಲ್ಲಿ ಇಶ್ಯೂ ಆಫ್ ಎಕ್ಸ್ಪ್ಲಾಯ್ಟೇಷನ್ ಅಂದರೆ ಏನಿವಾಗ ಈ ಮಹರ್ ಈ ಮುಷಾರ್ ಸಮುದಾಯಕ್ಕೆ ಸಂಬಂಧಪಟ್ಟಿರುವಂಥ ಸಮುದಾಯ ಈ ರೀತಿಯ ಒಂದು ರೇಷನ್ ಪಡಿತರದಿಂದ ಏನೋ ವಂಚಿತರಾಗ್ತಾ ಇದ್ದಾರೆ. ಇದಕ್ಕೆ ಮೂಲ ಕಾರಣ ಏನು ಅಂತಂದ್ರೆ, ಎಸ್, ಸೊ ಮೊದಲನೇದಾಗಿ Mushar community who seeks to avail the benefits of P D S neither have the resource or knowledge to interact with online process. So ಅಂದರೆ ಈ ಆನ್ಲೈನ್ ಪ್ರಕ್ರಿಯೆ ಮೂಲಕ ಅವರಿಗೆ ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಬೇಕಾಗಿರುವಂಥ ದಾಖಲಾತಿಗಳಾಗಲಿ ಅಥವಾ ಅವರಿಗೆ ಅದರ ಕುರಿತು ಜ್ಞಾನ ಇಲ್ಲದೆ ಇರುವಂಥದ್ದು ಒಂದು ಸಮಸ್ಯೆ. ಆದ್ರೆ ಸೊ ಇಲ್ಲಿ ಇನ್ನೊಂದು ಸಮಸ್ಯೆ ಏನಂತಂದ್ರೆ ಇಲ್ಲಿ ಮಧ್ಯವರ್ತಿಗಳ ಹಾವಳಿ ಅನ್ನುವಂಥದ್ದು ಹೆಚ್ಚಾಗ್ತಾ ಇದೆ. ಅಂದರೆ ಇವಾಗ ಏನು ಮಾಡ್ತಾರೆ ಅಂದರೆ ಸಾಮಾನ್ಯವಾಗಿ ಈ ಒಂದು ಅವಿದ್ಯಾವಂತ ಏನು ಜನರು ಇರ್ತಾರ, ಸೊ ಇವರು ನೇರವಾಗಿ ಈ ರೀತಿ ಒಂದು ಅಲೆದಾಟದ ಮೂಲಕ ಆನ್ಲೈನ್ ಪ್ರೊಸೆಸ್ ಮೂಲಕ ಆಗಿರ್ಬೋದು ಅಥವಾ ಈ ಒಂದು ಅಪ್ಲಿಕೇಶನ್ ಪೇಪರ್ ಬೇಸ್ಡ್ ಅಪ್ಲಿಕೇಶನ್ ಮೂಲಕ ಹೋಗಿ ಅವ್ರಿಗೆ ರೇಷನ್ ಕಾರ್ಡನ್ನು ಪಡೀಲಿಕ್ಕೆ ಆಗೋದಿಲ್ಲ. ಇಂತಹ ಸಂದರ್ಭದಲ್ಲಿ ಅವ್ರು ಏನು ಮಾಡ್ತಾರೆ ಅಂತಂದರೆ ಈ ಮಿಡಲ್ ಮ್ಯಾನ್ ಅಂದರೆ ಮಧ್ಯವರ್ತಿಗಳನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ. ಸೊ ಅವ್ರು ಏನು ಮಾಡ್ತಾರೆ ಅಂತಂದರೆ ಇದನ್ನು ಒಂದು ಲಾಭವನ್ನು ಮಾಡಿಕೊಂಡು ಅವರು ರೇಷನ್ ಕಾರ್ಡ್ಗಾಗಿ ಏನು ಮಾಡ್ತಾರೆ, ಅವರ ಬಳಿ ಮೂರು ಸಾವಿರ ರೂಪಾಯಿ ಹಣವನ್ನು ಡಿಮ್ಯಾಂಡನ್ನು ಮಾಡ್ತಾ ಇದ್ದಾರೆ ಅಂತ ಹೇಳಿ ಈ ಒಂದು ಆರ್ಟಿಕಲ್ ಹೇಳಿದ್ದಾರೆ. ಹಾಗೆ ಸೊ ಈ ರೀತಿ ಏನಾದರೂ ಈ ಮಿಡಲ್ ಮ್ಯಾನ್ ಪಡೆದುಕೊಂಡು ಈ ರೀತಿ ಒಂದು ಅಪ್ಲಿಕೇಶನ್ ಹಾಕಿದ್ರು ಕೂಡ ಏನಾಗ್ತಾ ಇದೆ ಅಂತಂದರೆ ಅವರ ಒಂದು ರೇಷನ್ ಕಾರ್ಡ್ನ ಅಪ್ಲಿಕೇಶನ್ ಅನ್ನುವಂಥದ್ದು ದೀರ್ಘಾವಧಿ ಅವಧಿಯವರೆಗೆ ಏನಾಗ್ತಾ ಇದೆ ಅಂದರೆ ಆ ಒಂದು ಡಿಪಾರ್ಟ್ಮೆಂಟ್ಗಳಲ್ಲಿ ಹಾಗೆ ಉಳ್ಕೊಳ್ತಾ ಇದೆ. ಎಸ್, ಸೊ ಈ ಒಂದು ಸಂದರ್ಭದಲ್ಲಿ ಏನಂತಂದ್ರೆ so it has been twenty four years since the right to food was recogni recognised as a fundamental right in the case. ಅಂದರೆ ಇಪ್ಪತ್ನಾಲ್ಕು ವರ್ಷಗಳ ಹಿಂದೆ ಏನು ಮಾಡಿತ್ತು ಅಂದರೆ ಸುಪ್ರೀಂ ಕೋರ್ಟ್ ಈ ಆಹಾರ ಅನ್ನುವಂಥದ್ದು ಅಂದರೆ ಆಹಾರ ರೈಟ್ ಟು ಫುಡ್ ಅನ್ನುವಂಥದ್ದು ಏನಾಗಿತ್ತು ಅಂದರೆ ಮೂಲಭೂತ ಹಕ್ಕು ಅನ್ನುವಂಥದ್ದನ್ನ ಸೊ ಈ People's Union of Civil Liberty versus Union of India ಈ ಒಂದು ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ ಹೇಳಿತ್ತು. ಏನಂತಂದರೆ right to food right to food right to food ಅನ್ನುವಂಥದ್ದು ಒಂದು ಫಂಡಮೆಂಟಲ್ ರೈಟ್ ಅನ್ನುವಂಥದ್ದನ್ನ ಸುಪ್ರೀಂ ಕೋರ್ಟ್ ಹೇಳಿತ್ತು. ನಾವು let us move to the next topic.
Landslide dams threat looms in Uttarakhand. Alaknanda Alaknanda river Chamoli district identified as most vulnerable. ಅಂದ್ರೆ ಏನು ಅಂತಂದ್ರೆ ಈ ಒಂದು ಆರ್ಟಿಕಲಲ್ಲಿ ಹೇಳಿರುವಂಥದ್ದು ಏನು, ಈ ಒಂದು ಅಲಕ್ನಂದ ರಿವರ್ ಏನು ಫ್ಲೋ ಆಗತ್ತೆ, ಸೊ ಈ ಒಂದು ಭಾಗದಲ್ಲಿ ಏನಾಗ್ತಾ ಇದೆ ಅಂತಂದ್ರೆ ಹೆಚ್ಚಿನ ಒಂದು ಲ್ಯಾಂಡ್ ಸ್ಲೈಡ್ ಅಂದ್ರೆ ಭೂಕುಸಿತಗಳು ಆಗ್ತಾ ಇದೆ ಅನ್ನುವಂಥದ್ದನ್ನ ಈ ಒಂದು ಆರ್ಟಿಕಲಲ್ಲಿ ಹೇಳಿದ್ದಾರೆ. ಸೊ ಈ ಹಿನ್ನೆಲೆಯಲ್ಲಿ ನಾವು ತಿಳ್ಕೊಂಡು ಬೇರೆ ತಿಳ್ಕೊಂಡಿರ್ಬೇಕಾಗಿರುವಂಥದ್ದು ಏನಂತಂದ್ರೆ ಈ ಅಲಕ್ನಂದ ರಿವರ್ ಬಗ್ಗೆ. ಎಸ್, ಸೊ ಇಲ್ಲಿ ಫೈವ್ ಪ್ರಯಾಗಗಳಂತ ಬರುತ್ತೆ. ಏನಿದು ಪ್ರಯಾಗಗಳ ಪ್ರಯಾಗ ಪ್ರಯಾಗ ಅಂತಂದ್ರೆ ಸೊ ಏನು ಇಲ್ಲಿ ಅಲಕ್ನಂದ ರಿವರ್ ಏನಿದೆ, ಅಲಕ್ನಂದ ರಿವರ್ ಏನಿದೆ, ಸೊ ಇದು ಬೇರೆ ರಿವರ್ಗಳನ್ನ ಸಂಧಿಸುವಂಥ ಒಂದು ಕ್ಷೇತ್ರಗಳಾಗಿದೆ. ಕ್ಷೇತ್ರ ಅನ್ನುವಂಥಕ್ಕಿಂತ ಒಂದು ಪ್ರದೇಶ ಆಗಿದೆ. ಯಾವ ಒಂದು ರಿವರನ್ನು ಇದು ಯಾವ ಒಂದು ಪ್ರದೇಶದಲ್ಲಿ ಸಂಗಮಿಸುತ್ತೆ ಅನ್ನುವಂಥದ್ದು. ಎಸ್, ಸೊ ಇಲ್ಲಿ ದೇವಪ್ರಯಾಗ ಅಂತ ಹೇಳಿ ಬರುತ್ತೆ. ಯಾವುದಕ್ಕೆ ನಾವು ದೇವಪ್ರಯಾಗ ಇಲ್ಲಿ ಅಂತ ಕರಿತೇವೆ? The place of confluence of Bhagirathi river and Alaknanda. Alaknanda ಅಂದ್ರೆ ಭಗೀರಥಿ ರಿವರ್ ಮತ್ತೆ ಅಲಕ್ನಂದ ರಿವರ್ ಅನ್ನುವಂಥದ್ದು ಸಂಗಮಿಸುವಂಥ ಸ್ಥಳವೇ ಏನಾಗಿದೆ, ದೇವಪ್ರಯಾಗ ಆಗಿದೆ. ಸೊ ನಂತರದಲ್ಲಿ ಬರುವಂಥದ್ದು ರುದ್ರಪ್ರಯಾಗ. ಸೊ ಈ ಒಂದು ಪ್ರದೇಶದಲ್ಲಿ ಅಲಕ್ನಂದ ರಿವರ್ ಮತ್ತೆ ಮಂದಾಕಿನಿ ರಿವರ್ ಏನಾಗುತ್ತೆ, ಕನ್ಫ್ಲೂಯೆನ್ಸ್ ಆಗುತ್ತೆ. ಕನ್ಫ್ಲೂಯೆನ್ಸ್ ಅಂತಂದ್ರೆ ಕೂಡುವುದು ಅಂತ, ಸಂಗಮ ಅಂತ, ಕೂಡು ಅಥವಾ ಸಂಗಮ. ಸೊ ನಂತರದಲ್ಲಿ ಬರುವಂಥದ್ದು ನಂದಪ್ರಯಾಗ. ಸೊ ಈ ಒಂದು ಪ್ರದೇಶದಲ್ಲಿ ನಂದಾಕಿನಿ ಮತ್ತೆ ಅಲಕ್ನಂದ ರಿವರ್ ಏನಾಗುತ್ತೆ, ಕನ್ಫ್ಲೂಯೆನ್ಸ್ ಆಗತ್ತೆ. ಸೊ ನಂತರದಲ್ಲಿ ಕರ್ಣಪ್ರಯಾಗ್. ಸೊ ಈ ಒಂದು ಪ್ರದೇಶದಲ್ಲಿ ಪಿಂಡಾರಿ ರಿವರ್ ಮತ್ತೆ ಅಲಕ್ನಂದ ರಿವರ್ ಕನ್ ಕನ್ಫ್ಲೂಯೆನ್ಸ್ ಆಗತ್ತೆ. ಸೊ ನಂತರದಲ್ಲಿ ವಿಷ್ಣು ಪ್ರಯಾಗ್. ಸೊ ಈ ಒಂದು ಪ್ರದೇಶದಲ್ಲಿ ದೌಲಿಗಂಗಾ ಮತ್ತೆ ದೌಲಿಗಂಗಾ ಮತ್ತೆ ಅಲಕ್ನಂದ ರಿವರ್ಗಳೇನಾಗುತ್ತೆ ಇಲ್ಲಿ ಸಂಗಮವಾಗತ್ತೆ. ಎಸ್, ಸೊ ನಾವು ಇವಾಗ ಅರ್ಥವನ್ನು ಮಾಡ್ಕೊಳ್ಬೇಕಾಗಿರುವಂಥದ್ದು ಈ ಅಲಕ್ನಂದ ರಿವರ್ಗಳ ಬಗ್ಗೆ. So it is one of the head stream of the Ganga river. So ಇದು ಗಂಗಾ ನದಿಯ ಒಂದು ಮುಖ್ಯ ಹೆಡ್ ಸ್ಟ್ರೀಮ್ಗಳಲ್ಲಿ ಒಂದಾಗಿದೆ. ಹಾಗೆ so it rises at the confluence and feet of the Satopanth and Bhagirath glaciers in Uttarakhand. So ಈ ಒಂದು ನದಿ ಎಲ್ಲಿ ಉಗಮ ಆಗತ್ತೆ ಅಂದ್ರೆ ಉತ್ತರಾಖಂಡ್ನಲ್ಲಿ ಉಗಮ ಆಗತ್ತ. Yes, so it meets the Bhagirathi river at Devprayag, after which it is called as the Ganga. Yes, so ಇದು ಏನಂತಂದ್ರೆ ಈ ಅಲಕ್ನಂದ ರಿವರ್ ಏನಿದೆ, ಸೊ ಈ ರಿವರ್ ಏನಂತಂದ್ರೆ ದೇವಪ್ರಯಾಗದಲ್ಲಿ ಭಗೀರಥಿ ರಿವರನ್ನು ಏನು ಕೂಡಿಕೊಳ್ಳುತ್ತಾ, ಸೊ ಇದು ಕೂಡಿಕೊಂಡ ನಂತರ ಏನಂತಂದ್ರೆ ಇದರ ಹೆಸರನ್ನ ಗಂಗಾ ಅಂತ ಕರೆಯಲಾಗತ್ತ. ಸೊ ಇದರ ಅಂದ್ರೆ ಈ ಒಂದು ಅಲಕ್ನಂದ ರಿವರ್ ಏನಿದೆ ಇದರ ಮುಖ್ಯ ಒಂದು ಟ್ರಿಬ್ಯೂಟರಿ ಅಂದ್ರೆ ಉಪನದಿಗಳನ್ನ ನೋಡೋದಾದ್ರೆ ಮಂದಾಕಿನಿ, ನಂದಾಕಿನಿ, ಪಿಂಡಾ ರಿವರ್ಗಳು ಇದರ ಒಂದು ಪ್ರಮುಖವಾಗಿರುವಂತಹ ಒಂದು ಉಪನದಿಗಳಾಗಿ ಕಂಡುಬರುತ್ತ.
ಎಸ್, ಸೊ ಎರಡು ಸಾವಿರದ ಹದಿಮೂರರಲ್ಲಿ ಯು ಪಿ ಎಸ್ ಸಿ ಮೇನ್ಸ್ನಲ್ಲಿ ಒಂದು ಕ್ವಶನ್ ಕೂಡ ಕೇಳಿದ್ರು. ಏನಂತಂದ್ರೆ bring outs bring out the causes for most frequent landslide in the Himalaya than the Western Ghat. ಅಂದ್ರೆ ಈ ವೆಸ್ಟರ್ನ್ ಘಟ್ಗೆ ಹೋಲಿಸಿದ್ರೆ, ಅಂದರೆ ಪಶ್ಚಿಮ ಘಟ್ಟಗಳು ಏನಿದೆ ಇವುಗಳಿಗೆ ಹೋಲಿಸಿದ್ರೆ ಈ ಹಿಮಾಲಯನ್ ಪ್ರದೇಶದಲ್ಲಿ ಏನಾಗ್ತಾ ಇದೆ ಅಂದರೆ ಹೆಚ್ಚಿನ ಒಂದು ಆಗಾಗ್ಗೆ ಏನಾಗುತ್ತೆ ಅಂದರೆ ಫ್ರಿಕ್ವೆಂಟ್ ಲ್ಯಾಂಡ್ ಸ್ಲೈಡ್, ಅಂದರೆ ಆಗಾಗ್ಗೆ ಏನು ಭೂಕುಸಿತಗಳು ಸಂಭವಿಸುತ್ತೆ. ಇದಕ್ಕೆ ಕಾರಣಗಳೇನು ಅಂತ ಹೇಳಿ ಯು ಪಿ ಎಸ್ ಸಿಯ ಎರಡು ಸಾವಿರದ ಹದಿಮೂರರ ಮೇನ್ಸ್ನಲ್ಲಿ ಪ್ರಶ್ನೆಗಳನ್ನು ಕೂಡ ಕೇಳಿದ್ದಾರೆ. ನಾವು let us move to the next topic. So ಇಲ್ಲಿರುವಂಥ ಏನಂತಂದರೆ ಕೀವರ್ಡ್ ಇಲ್ಲಿ ಭಾರತ್ ಪೋಲ್ ಪೋರ್ಟಲ್ಗಳ ಬಗ್ಗೆ. ಸೊ ನಾವು ಇವಾಗ ಈ ಒಂದು ಪೋರ್ಟಲ್ಗಳ ಬಗ್ಗೆ ತಿಳ್ಕೋಣ. Bharat Pol portal, this portal has been developed by the Central Bureau of Investigation. So ಈ ಒಂದು ಪೋರ್ಟಲ್ ಏನಿದೆ ಇದನ್ನು ಅಭಿವೃದ್ಧಿಯನ್ನು ಯಾರು ಪಡಿಸಿದ್ದಾರೆ ಅಂದರೆ ಸಿ ಬಿ ಐ ಅವರು ಅಭಿವೃದ್ಧಿಯನ್ನು ಪಡಿಸಿದ್ದಾರೆ. ಸೊ ಹಾಗಿದ್ರೆ ಇದರ ಉದ್ದೇಶ ಏನು ಅನ್ನುವಂಥದ್ದನ್ನು ನಾವಿಲ್ಲಿ ತಿಳ್ಕೊಳ್ಳೋಣ. ಏನಂತಂದರೆ ಇವಾಗ ಈ ಭಾರತ್ ಪೋಲ್ ಪೋರ್ಟಲ್ ಅಡಿಯಲ್ಲಿ ಸೊ ಏನು ಅಂತಾರಾಷ್ಟ್ರೀಯ ಒಂದು ತನಿಖಾ ಸಂಸ್ಥೆ ಏನಿದೆ, ಅಂತಾರಾಷ್ಟ್ರೀಯ ತನಿಖಾ ಸಂಸ್ಥೆ ತನಿಖಾ ಸಂಸ್ಥೆ ಆಗಿರುವಂಥ ಇಂಟರ್ಪೋಲ್ ಇಂಟರ್ಪೋಲ್ ಏನಿದೆ, ಇಂಟರ್ಪೋಲ್ನೊಂದಿಗೆ ಈ ಒಂದು ಅಂತಾರಾಷ್ಟ್ರೀಯ ಸಂಬಂಧಪಟ್ಟಂಥ ಅಪರಾಧಗಳನ್ನ ವಿಚಾರಣೆಗೆ ಸಂಬಂಧಪಟ್ಟಂತೆ ಇಲ್ಲಿ ಏನಂದರೆ ಸಿ ಬಿ ಐ ಏನು ಮಾಡುತ್ತೆ ಅಂದರೆ ಇದರ ಜೊತೆಗೆ ಕಾರ್ಯವನ್ನು ನಿರ್ವಹಿಸುತ್ತೆ. ಅಂದರೆ ಸಿ ಬಿ ಐ ಏನು ಮಾಡುತ್ತೆ, ನೇರವಾಗಿ ಈ ಇಂಟರ್ಪೋಲ್ನೊಂದಿಗೆ ಈ ಅಂತಾರಾಷ್ಟ್ರೀಯ ಒಂದು ತನಿಖಾ ಸಂಸ್ಥೆಯ ಜೊತೆಗೆ ಕಾರ್ಯವನ್ನು ನಿರ್ವಹಿಸುತ್ತೆ. ಆದರೆ ಈ ಒಂದು ಪೋರ್ಟಲ್ ಏನು ಜಾರಿಗೆ ತಂದಿದ್ದಾರೆ, ಸೊ ಇನ್ನು ಮುಖಾಂತರ ಏನಾಗುತ್ತೆ, ಇನ್ಮೇಲೆಯಿಂದ ಸೊ ಇಲ್ಲಿ ರಾಜ್ಯಗಳಲ್ಲಿ ಏನು ತನಿಖಾ ಸಂಸ್ಥೆಗಳು ಏನಿರುತ್ತೆ, ರಾಜ್ಯ ತನಿಖಾ ಸಂಸ್ಥೆಗಳು ಏನಿರುತ್ತೆ, ಸೊ ಇವುಗಳು ಕೂಡ ಏನು ಮಾಡ್ಬೋದು ಅಂತಂದರೆ ಈ ಒಂದು ಏನು ಅಂತಾರಾಷ್ಟ್ರೀಯ ತನಿಖಾ ಸಂಸ್ಥೆ ಏನು ಇಂಟರ್ಪೋಲ್ ಏನಿದೆ, ಸೊ ಇದರೊಟ್ಟಿಗೆ ಸೇರಿ ಏನು ಮಾಡ್ಬೋದು ಅಂದ್ರೆ ಇದರೊಟ್ಟಿಗೆ ಸಂಪರ್ಕವನ್ನು ಕೂಡ ಹೊಂದಬಹುದು. ಸೊ ಇದರ ಅರ್ಥ ಏನು ಅಂತಂದರೆ ಈ ಒಂದು ವಾಸ್ತವಿಕ ಸಮಯದಲ್ಲಿ ರಿಯಲ್ ಟೈಮಲ್ಲಿ ಏನು ಮಾಡ್ಬೋದು ಅಂತಂದರೆ ಮಾಹಿತಿಯನ್ನು ಪಡೆದುಕೊಳ್ಳಲಿಕ್ಕೆ ಏನಾಗುತ್ತೆ ಈ ಒಂದು ಪೋರ್ಟಲ್ ಇಲ್ಲಿ ಹೆಲ್ಪ್ ಆಗತ್ತೆ. ನಾವು let us move to the next topic. Yes, so ಈ ಒಂದು ಟಾಪಿಕಲ್ಲಿ ಹೇಳ್ತಾ ಇರುವಂಥದ್ದು ಏನಂತಂದರೆ ಡೋಜರ್ ಪುಷ್ ಮೈನಿಂಗ್ ಮೆಥಡ್ ಬಗ್ಗೆ, ಡೋಜರ್ ಪುಷ್ ಮೈನಿಂಗ್ ಮೆಥಡ್ ಬಗ್ಗೆ. ಎಸ್, ಸೊ ಇದು ಯಾವ ಒಂದು ಕಾರಣಕ್ಕಾಗಿ ಈ ಒಂದು ಮೆಥಡನ್ನು ಬಳಸ್ಕೊಳ್ತಾರೆ ಅನ್ನುವಂಥದ್ದು ನಮಗೆ ಎಕ್ಸಾಮ್ ಪರ್ಸ್ಪೆಕ್ಟಿವ್ ಅಲ್ಲಿ ಇಂಪಾರ್ಟೆಂಟ್ ಆಗತ್ತೆ. Yes, so this method is use for the coal extraction process. So ಅಂದರೆ ಏನು, ಈ ಕೋಲ್ ಏನಿರುತ್ತೆ, ಕಲ್ಲಿದ್ದಲು ಏನಿರುತ್ತೆ, ಅದನ್ನು ಎಕ್ಸ್ಟ್ರಾಕ್ಷನ್ ಮಾಡಿಕೊಳ್ಳಲಿಕ್ಕೆ ಈ ಒಂದು ಮೆಥಡನ್ನು ಬಳಸಿಕೊಳ್ಳಲಾಗತ್ತೆ. ಸೊ ಇದು ಪ್ರಿಲಿಮ್ಸ್ ದೃಷ್ಟಿಯಿಂದ ವೆರಿ ಇಂಪಾರ್ಟೆಂಟ್ ಆಗತ್ತೆ.
ಸೊ ನಾವು let us move to the next topic. So ನಂತರದಲ್ಲಿ ಬರುವಂಥದ್ದು ಕಾಂಡ್ಲಾ ಪೋರ್ಟ್ ಬಗ್ಗೆ. ಸೊ ಈ ಒಂದು ಕಾಂಡ್ಲಾ ಪೋರ್ಟನ್ನು ಹತ್ತೊಂಬತ್ತು ನೂರ ಐವತ್ತರಲ್ಲಿ ಕನ್ಸ್ಟ್ರಕ್ಟ್ ಮಾಡಲಾಗತ್ತೆ. ಯಾವ ಒಂದು ಕಾರಣಕ್ಕಾಗಿ ಅಂತಂದರೆ, ಏನು ಈ ಭಾರತ ಮತ್ತು ಈ ಒಂದು ಪಾಕಿಸ್ತಾನ ಏನು ಇಬ್ಬಾಗ ಆಗತ್ತೆ ಹತ್ತೊಂಬತ್ತು ನೂರ ನಲವತ್ತೇಳರ ಸಂದರ್ಭದಲ್ಲಿ, ಅವಾಗ ನಾವು ಈ ಕರಾಚಿ ಪೋರ್ಟ್ ಏನಾಗತ್ತೆ ಕಳ್ಕೊಳ್ತೀವಿ, ಅಂದರೆ ಇದು ಪಾಕಿಸ್ತಾನಕ್ಕೆ ಹೋಗತ್ತೆ. ಸೊ ಈ ಹಿನ್ನೆಲೆ ಇದನ್ನ ರಿಪ್ಲೇಸನ್ನು ಮಾಡಲಿಕ್ಕೆ ಏನು ಮಾಡಲಾಗತ್ತೆ, ಹತ್ತೊಂಬತ್ತು ನೂರ ಐವತ್ತರಲ್ಲಿ ಈ ಕಾಂಡ್ಲಾ ಪೋರ್ಟನ್ನು, ಕಾಂಡ್ಲಾ ಬಂದರನ್ನ ಸ್ಥಾಪನೆಯನ್ನು ಮಾಡಲಾಗತ್ತ. ಸೊ ಇದರ ಆಫಿಷಿಯಲ್ ನೇಮನ್ನು ನೋಡೋದಾದ್ರೆ ದೀನದಯಾಳ್ ಪೋರ್ಟ್ ಅಂತ ಕರೀಲಾಗತ್ತ. So renamed in two thousand seventeen under the Indian Ports Act nineteen nought eight. Yes, so ಇದನ್ನು ಎರಡು ಸಾವಿರದ ಹದಿನೇಳರಲ್ಲಿ ಏನು ಮಾಡಲಾಗುತ್ತೆ, ದೀನದಯಾಳ್ ಪೋರ್ಟ್ ಅಂತ ಹೇಳಿ ಅಧಿಕೃತವಾಗಿ ಇದನ್ನು ಕರೆಯಲಾಗತ್ತೆ. ಸೊ ಇದೆಲ್ಲ ಬರುತ್ತೆ ಈ ಒಂದು ಪೋರ್ಟ್ ಅಂತಂದ್ರೆ, ಸೊ ಇದು ಗುಜರಾತ್ನಲ್ಲಿ ಕಂಡುಬರುತ್ತೆ. ಸೊ ನಂತರದಲ್ಲಿ ಇರುವಂಥ ಇನ್ನೊಂದು ಟಾಪಿಕ್ ಅಂತಂದ್ರೆ ಇಲ್ಲಿ ಅಂಜಿ ಖಾದ್ ಬ್ರಿಡ್ಜ್ ಬಗ್ಗೆ. ಸೊ ಈ ಒಂದು ಬ್ರಿಡ್ಜ್ ಎಲ್ಲಿ ಕಂಡು ಬರುತ್ತೆ ಅಂದ್ರೆ ಇದು ರಿಯಾಸಿ ಡಿಸ್ಟಿಕ್, ಅಂದರೆ ಜಮ್ಮು ಮತ್ತು ಕಾಶ್ಮೀರದ ಈ ಒಂದು ರಿಯಾಸಿ ಡಿಸ್ಟಿಕ್ನಲ್ಲಿ ಇದು ಕಂಡುಬರುತ್ತೆ. ಈ ಒಂದು ಬ್ರಿಡ್ಜನ್ನು ಯಾವ ನಮ್ಮದು ನದಿಗೆ ಅಡ್ಡಲಾಗಿ ಕಟ್ಟಲಾಗಿದೆ ಅಂತಂದ್ರೆ ಅಂಜಿ ರಿವರ್, ಅಂಜಿ ರಿವರ್ಗೆ ಅಡ್ಡಲಾಗಿ ಇದನ್ನು ಕಟ್ಟಲಾಗಿದೆ. ಈ ಅಂಜಿ ರಿವರ್ ಅನ್ನುವಂಥದ್ದು ಏನು ಚೀನಾಬ್ ಚೀನಾಬ್ ನದಿ ಇದೆ, ಇದರ ಒಂದು ಉಪನದಿಯಾಗಿ ಈ ಒಂದು ನದಿ ಕಂಡುಬರುತ್ತೆ. ಎಸ್, ಸೊ ಈ ಒಂದು ಕ್ಲಾಸ್ನ ಪಿ ಡಿ ಎಫ್ ಅನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀವಿ. ಸೊ ಈ ಒಂದು ಕ್ಲಾಸ್ನ ಪಿ ಡಿ ಎಫ್ ಅನ್ನು ನೀವು ಪಡೆದುಕೊಳ್ಳಬಹುದು. ಸೊ ಇದಿಷ್ಟು ಈ ದಿನದ ದ ಹಿಂದೂ ದಿನಪತ್ರಿಕೆಯ ಸುದ್ದಿ ವಿಶ್ಲೇಷಣೆ ಆಗಿತ್ತು. ನಮಸ್ಕಾರ.